ಓಹೋ, 3 ದಿನ ಮುಂಚೆನೇ ಹೋಗ್ಬೇಕಂತೆ. ಇವರೇ ನನ್ನ ಮಕ್ಳಿಗೆ ಹಂಗೆ ಬಂದು ಮಾಡಿದ್ರೆ ಇವರು 3 ದಿನ ಮುಂಚೆ ಹೋಗಿ ಮಾಡಕ್ಕೆ ನಾವು. ಇವ್ ಕೆಲವ್ರು ಏನು ಗೊತ್ತೇನ್ರಿ, ಅವ್ರ ಮನೆ ಕೆಲಸ ಆದ್ರೆ 3 ದಿನ ಏನೊಂದು ವಾರದಿಂದಾನೇ ಶುರು ಹಚ್ಕೊಂಡ್ಬಿಡ್ತಾರೆ, ಯಾವಾಗ ಬತ್ತೀಯೇ, ಯಾವಾಗ ಬತ್ತೀಯೇ, ಯಾವಾಗ ಬತ್ತೀಯೇ ಅಂತ. ಅದೇ ನನ್ನ ಮನೆ ಕೆಲಸ ಆದ್ರೆ ಅಯ್ಯೋ ಹೋದ್ರೆ ಆಗುತ್ತಾಗೋ, ಅಯ್ಯೋ ಬಸ್ಸೇ ಸಿಗ್ಲಿಲ್ಲ ರತ್ನ, ಹಂಗೆ ಹಿಂಗೆ ನೋವು ಲೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಂ, ಒಂದು ವಾರದ ಮುಂಚೆನೂ ಹೋಗಲ್ಲ, 3 ದಿನ ಮುಂಚೆನೂ ಹೋಗಲ್ಲ, ಸಂಜೆ ಹೋಗ್ತೀನಿ. ಶ್ರೀಮಂತ ಮಾಡೋದು ಟೈಮಿಂಗ್ಸ್ ನೋಡಿಕೊಂಡು ಮಧ್ಯಾಹ್ನನೋ ಸಾಯಂಕಾಲನೋ ನೋಡ್ಕೊಂಡು ಹೋಗ್ತೀನಿ. ಇವ್ರೇನು ಹಂಗೇ ಬಂದು ನಮ್ಮ ಮನೆಗೇನು ಅಳ್ಳಾಡ್ಸಿದಾರ? ನಾವು ಎದುರುಗಡೆನೆ ಮಾತಾಡೋದು. ಹಿಂದೆ ಮುಂದೆ ಎಲ್ಲ ನಾವು ಮಾತೇ ಆಡೋಕೆ ಹೋಗಲ್ಲ ಬಿಡ್ರಿ, ಎದುರುಗಡೆನೆ ನಾವು ಮಾತಾಡೋದು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ತಗೊಂಡ್ರೆ ತಗೋಬೋದು, ಬಿಟ್ಟರೆ ಬಿಡ್ಬೋದು ಅಷ್ಟೇ. ಏಕ್ ಮಾರ್ ದೋ ತುಕಡ ನಮ್ಮ ಹತ್ರ. ಸೊ ನುಗ್ಗೆ ಸೊಪ್ಪು ಇಸ್ಕೊಂಡಿದ್ದೀನಿ ರೀ, ಬಿಡ್ಸೋಕ್ಕೆ ಆಗ್ತಾ ಇಲ್ಲ ರೀ. ತಿನ್ನಕ್ಕೆ ಚೆನ್ನಾಗಿರುತ್ತೆ, ಬಿಡ್ಸೋಕ್ಕೆ ಚೆನ್ನಾಗಿರಲ್ಲ. ಬಾಣತಿ ಕೊಟ್ಟರೆ ತುಂಬ ಒಳ್ಳೇದು ರೀ. ಬಾಣತಿ ಅಂದರೆ ಸೊಸೆ ಅಲ್ಲ ರೀ, ನನ್ನ ಮಗಳು, ಹೆಣ್ಮಗು. ಹಾಂ, ನಾನು ಹೇಳ್ದೆ, ಅಲ್ಲಿ ಕೇಳ್ತಾ ಇದ್ರು ಮರಕತ್ಬಿಟ್ಟು ನುಗ್ಗೆ ಸೊಪ್ಪನ್ನ. ಅಯ್ಯೋ, ನಾನು ಯಾವ ಥರ ತಗೊಂಬಂದು ಅನ್ನಿಸ್ತೈತೆ. ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಸರಿಯಾಗಿ. ಇದನ್ನು ಬಿಡಿಸಿ ಮಾಡೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗುತ್ತೆ. ಅದಕ್ಕೆ ಹೇಳೋದು, ಕುಂತ್ಕೊಂಡು ಕುಳ್ಳು ಏನು ಮಾತಂದರೆ ಕೆರ್ ಕೆರ್ಕೊಂಡು ಗಾಯ ಮಾಡ್ಕೊಂಡಂತೆ, ಹಂಗಾಗೈತೆ ನನ್ನ ಪರಿಸ್ಥಿತಿ. ಅಯ್ಯೋ, ಎಮ್ಮೆರೊಡ್ಡಿ ಸೊಪ್ಪು ಎಷ್ಟೊಂದಿತ್ತು ಕಣ್ರಿ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಕಣ್ರಿ ಇವಳು. ಅಲ್ಲಿ ನೋಡ್ರಿ, ಅಲ್ಲಿ ಎಮ್ಮೆ ಕಟ್ಟಾಕಿದ್ದಾಳಲ್ಲ. ಹಾಂ, ಎಷ್ಟು ಸಲ ಹೇಳ್ತೀನಿ ನಾನು ಅವಳಿಗೆ, ಅಲ್ಲಿ ಎಮ್ಮೆ ಕಟ್ಟಾಕ್ಬೇಡ, ಎಲ್ಲ ಸೊಪ್ಪೆಲ್ಲ ತಿಂದುಬಿಡುತ್ತೆ ಅಂತವ. ನನ್ನ ಮಾತೇ ಕೇಳಲ್ಲ ಅವಳು. ಅವಳು ಯಾಕೆ ನನ್ನ ಮಾತು ಕೇಳಲ್ಲ ಅಂದರೆ, ಅವಳಿಗೆ ನಾನೊಂದು ಐಡಿಯಾ ಕೊಟ್ಟಿದ್ದೆ, ರೀಲ್ಸ್ ಮಾಡೋದು. ಇವಳು ಏನು ಮಾಡೋದು, ತಾಯಿ ನಮ್ಮವ್ವ ದನ ಕರ ಕುರಿ ಎಮ್ಮೆ ಎಲ್ಲ ಬಿಟ್ಟು ಬರೀ ರೀಲ್ಸ್ ಕಡೆಗೆ ಗಮನ ಕೊಟ್ಬಿಟ್ಲಲ್ಲ. ಹಾಂ, ಏನು ಹೊಲ್ತಕ್ಕೆ ಹೋಗ್ಲಿ ರೀಲ್ಸ್, ಆ ಕಡೆಗೆ ಹೋಗ್ಲಿ ರೀಲ್ಸು, ಈ ಕಡೆಗೆ ಬರಲಿ ರೀಲ್ಸು, ಗಂಡ ಮಕ್ಕಳನ್ನೇ ಮರ್ತು ಬಿಡೋದ? ಓ ಯಶು, ನಾನು ಯಾಕಾದ್ರೂ ಇವಳಿಗೆ ಹೇಳ್ಕೊಟ್ಬಿಟ್ಟು ಅಂತ ಅನ್ನಿಸ್ಬಿಡ್ತು. ಅವಳು ಗಂಡ ನನ್ನ ಹತ್ರ ಬಂದಾನೆ, ನೀವೇ ಅಲ್ವೇನ್ರಿ ಹೇಳ್ಕೊಟ್ರದು ನನ್ನ ಹೆಂಡ್ತಿಗೆ ಅಂತ. ನಾ ಸರಿಯಾಗಿ ಮಂಗಳಾರತಿ ಮಾಡ್ಬಿಟ್ಟು ಕಳ್ಸಿದ್ದೀನಿ, ಹೋಗಿದ್ದ ನಾವು ಮುಕ್ಕೊಂಡು. ಹಾಂ.